ನಮ್ಮ ಕೋಮ್ರಾಮ್ ಭೀಮ್ ಹೊಂಡಕುರು ಸಂಘದ ವತಿಯಿಂದ ಪ್ರತ್ಯೇಕಗೋಷ್ಠಿ ನಡೆಸ್ತಾ ಇದ್ದೀವಿ ಈಗ ತಾನೆ ನಮಗೆಲ್ಲರೂ ಗೊತ್ತಿರುವ ಹಾಗೆ ದಿನಾಂಕ ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನ ಫ್ರೀಡಮ್ ಪಾರ್ಕ್ನಲ್ಲಿ ಕುರಿಗಾರರ ನಡೆ ವಿಧಾನಸೌಧ ಕಡೆ ಅಂತಕ್ಕಂಥ ಘೋಷವಾಕ್ಯದ ಮೂಲಕ ಅಲ್ಲಿ ಬಹು ಪ್ರತಿಭಟನೆಯನ್ನು ರಾಜ್ಯ ಮಟ್ಟದ್ದು ಇದೆ ಈ ನಿಟ್ಟಿನಲ್ಲಿ ತಾವೆಲ್ಲರೂ ಗಮನಿಸಿರುವ ಹಾಗೆ ಕರ್ನಾಟಕ ರಾಜ್ಯದಲ್ಲಿ ನಿರಂತರವಾಗಿ ಕುರಿಗಾಯಿಗಳ ಮೇಲೆ ಅಲ್ಲೆ ದೌರ್ಜನ್ಯ ಅತ್ಯಾಚಾರ ಪ್ರಾಣಭಯ ಕಳ್ಳತನ ಪ್ರಕರಣಗಳನ್ನು ಗಮನಿಸಿದ್ವಿ ವಿಶೇಷವಾಗಿ ದೂರಿಂದ ಉದಾಹರಣೆ ನಾನು ಕೊಡಲ್ಲ ನಮ್ಮ ಕಲಬುರಗಿಯ ಕೆಸರಟಿಗೆ ಗ್ರಾಮದಲ್ಲಿ ದ್ಯಾವಮ್ಮ ಇಟ್ಟಿಗೆ ಎಂಬ ಕುರಿಗಾಯಿ ಮಹಿಳೆಯ ಸುಮಾರು ಐವತ್ತಕ್ಕೂ ಹೆಚ್ಚು ಕುರಿಗಳನ್ನು ಕಳ್ಳತನ ಆಗಿರ್ತಕ್ಕಂಥ ಪ್ರಕರಣ ಇವತ್ತು ಗುಲ್ಬರ್ಗ ವಿಶ್ವ ಏನು ಗುಲ್ಬರ್ಗ ಒಂದು ಯೂನಿವರ್ಸಿಟಿ ಠಾಣೆ ಏನಿದೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಅದರ ಜೊತೆಗೆ ಇದೇ ನಮ್ಮ ಪಕ್ಕದ ಜಿಲ್ಲೆ ಬಸವಕಲ್ಯಾಣ ತಾಲೂಕಿನಲ್ಲಿ ನಮ್ಮ ಬಿದಾರ ಜಿಲ್ಲೆ ಬಸವಕಲ್ಯಾಣ ತಾಲೂಕಿನಲ್ಲಿ ಮರಪ್ಪ ಮೇತ್ರೆ ಅಂತಕ್ಕಂಥ ಕುರಿಗಾಯಿ ಯುವಕನನ್ನು ಕುರಿ ಕಳ್ಳತನ ಉದ್ದೇಶದಿಂದ ಕೊಲೆ ಮಾಡಲಾಗಿತ್ತು ಇಂಥ ನೂರಾರು ಪ್ರಕರಣಗಳು ಗತಿಸ್ತಾ ಇದ್ದರೂ ಕೂಡ ಈ ಜನರಿಗೆ ಈ ಶೋಷಿತ ವರ್ಗದವರಿಗೆ ಈ ಕುರಿಗಾಯಿಗಳಿಗೆ ಈ ಕುರುಬರಿಗೆ ಒಂದು ರಕ್ಷಣೆ ಇಲ್ಲದಾಗಿ ಇವರಿಗೆ ಒಂದು ರಕ್ಷಣೆ ಸಿಗಬೇಕು ಅಂತಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಭರವಸೆಯನ್ನು ನೀಡಿದ್ವಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ನಲ್ಲಿ ನಾವು ಕುರಿಗಾಯಿಗಳ ಹಿತರಕ್ಷಣಾ ಕಾಯ್ದೆಯನ್ನು ಜಾರಿಗೆ ತರ್ತೀವಿ ಅಂತಕ್ಕಂಥದ್ದು ಈ ಮೂಲಕ ತಮ್ಮ ಮೂಲಕ ನಾವು ಆಗ್ರಹ ಮಾಡುತ್ತೇವೆ ಈ ಬರುವ ಒಂದು ಅಧಿವೇಶನದಲ್ಲಿ ದಯವಿಟ್ಟು ಕುರಿಗಾಯಿಗಳ ಹಿತರಕ್ಷಣಾ ಕಾಯ್ದೆಯನ್ನು ಜಾರಿಗೊಳಿಸಿ ಅಂದಾಗ ಮಾತ್ರ ಇಂಥ ಒಂದು ಪ್ರಕರಣಗಳನ್ನು ಆಗ್ಲಾರ್ದು ನಾವು ನೋಡ್ಕೋಬೋದು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಎರಡನೇದು ನಾವು ಏನು ಈಗ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿರ್ತಕ್ಕಂಥ ಒಂದು ಪ್ರತಿಭಟನೆಯಲ್ಲಿ ನಮ್ಮ ಭೀಮ್ ಭೀಗೊಂಡ ಪೂರ್ವ ಸಂಘದ ಪದಾಧಿಕಾರಿಗಳು ಕಲಬುರಗಿ ಬಿದಾರ್ ಯಾತಗಿರಿ ಎಲ್ಲ ಪದಾಧಿಕಾರಿಗಳು ಪಾಲ್ಗೊಳ್ತಾ ಇದ್ದೀವಿ ವಿಶೇಷವಾಗಿ ಎಲ್ಲ ಕುರಿಗೈಗಳು ಪಾಲ್ಗೊಳ್ತಾ ಇದ್ದೀವಿ ಪ್ರತಿಭಟನೆಯಲ್ಲಿ ಎಲ್ಲರೂ ಪಾಲ್ಗೊಂಡು ಈ ಹೋರಾಟಕ್ಕೆ ಈ ಪ್ರತಿಭಟನೆಗೆ ಬಲ ತುಂಬ್ರಿ ಅಂತ ತಮ್ಮ ಮೂಲಕ ನಾನು ಮನವಿ ಮಾಡ್ತೀನಿ ತಮ್ಮ ಹೆಸರು ನನ್ನ ಹೆಸರು ಬಸವರಾಜ್ ಮದ್ರಿಕಿ ನಾನು ಕೋಮ್ರಾಮ್ ಭೀಮ್ ಗೋಂಡುಕುರ್ಬು ಸಂಘದ ಜಿಲ್ಲಾಧ್ಯಕ್ಷ